ವಾತಾವರಣಕ್ಕಂತೂ ಟೋಟಲ್ ಎಲ್ಲ ಭಾಳ ಮ್ಯಾಕ್ಸಿಮಮ್ ಆಗಿ ಬಿ ಜೆ ಪಿ ಕಡೆ ಜನರೆಲ್ಲ ವಾಲಿದ್ದಾರೆ. ದೇಶದ ಪರಿಸ್ಥಿತಿ ಬಗ್ಗೆ, ಮುಂದಿನ ಆಗು ಹೋಗುಗಳ ಬಗ್ಗೆ, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ದೇಶದ ರಕ್ಷಣೆ ಬಗ್ಗೆ. ಈಗ ಬಳ್ಳಾರಿಯಲ್ಲೂ ಕೂಡ sriramulu ಬಗ್ಗೆ ಅನುಕಂಪ ತೋರ್ಬೋದು. ಸೋಮಶೇಖರ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಭರತ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಪಬ್ಲಿಕ್ ಟ್ಯಾಲಿ ಮಾಡ್ತಾ ಇದ್ದಾರೆ. ರಸ್ತೆಗಳು, ಮೂಲಭೂತ ಸೌಕರ್ಯಗಳು ಇವನ್ನೆಲ್ಲ ಒದಗಿಸ್ಕೊಡೋದ್ರಲ್ಲಿ ಬಿ ಜೆ ಪಿ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇದೆ. ಈಗ ಬಳ್ಳಾರಿಯಲ್ಲೂ ಕೂಡ sriramulu ಬಗ್ಗೆ ಅನುಕಂಪ ತೋರ್ಬೋದು. ಸೋಮಶೇಖರ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಭರತ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಪಬ್ಲಿಕ್ ಟ್ಯಾಲಿ ಮಾಡ್ತಾ ಇದ್ದಾರೆ.
ಅನುದಾನಕ್ಕೆ ಹೇಗಿದೆ ಸರ್ ಜನರ ರೆಸ್ಪಾನ್ಸ್?
ಹೌದು ಸರ್, ಈ ಹಿಂದಿನ ವಾತಾವರಣಕ್ಕಂತೂ ಟೋಟಲ್ ಎಲ್ಲ ಭಾಳ ಮ್ಯಾಕ್ಸಿಮಮ್ ಆಗಿ ಬಿ ಜೆ ಪಿ ಕಡೆ ಜನರೆಲ್ಲ ವಾಲಿದ್ದಾರೆ. ಅವ್ರಿಗೂ ಅರ್ಥ ಆಗ್ತಾ ಇದೆ ದೇಶದ ಪರಿಸ್ಥಿತಿ ಬಗ್ಗೆ, ಮುಂದಿನ ಆಗು ಹೋಗುಗಳ ಬಗ್ಗೆ, ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ, ದೇಶದ ರಕ್ಷಣೆ ಬಗ್ಗೆ ಅವರು ಹೇಳ್ತಾ ಇದ್ರು. ಈಗ ನಾ ಕೆಲವೊಬ್ಬರಿಗೆಲ್ಲ ನಾವು ವಿಚಾರಣೆ ಮಾಡಿದಾಗ ನೀವು ಈ ಭಾಗ್ಯಗಳು ತೊಗೊತಿದ್ರ, ಅದು ಕೊಟ್ಟರೆ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರ್ಬೋದು, ಅದು ಕೂಡ ಕೇಂದ್ರ ಸರ್ಕಾರ ಹಲವಾರು ಭಾಗ್ಯಗಳನ್ನು ಕೊಟ್ಟಿದೆ ಮತ್ತು ಹಲವಾರು ಯೋಜನೆಗಳು ತೊಗೊತಿದ್ದಾವೆ ಅಂತ ಅವರು ಹೇಳ್ತಾ ಇದ್ದಾರೆ. ಈಗ ಗ್ಯಾಸ್ ಸಿಲಿಂಡರ್ದು ಆಗಿರಲಿ ಅಥವಾ ಹೌಸ್ ಫಾರ್ ಆಲ್ ಸ್ಕೀಮೇ ಆಗಿರಲಿ, ಮತ್ತು ಅವರು ಕೂಡ ಈಗ ಸೋಲಾರ್ ಮುಖಾಂತರ ಮುಂದಿನ ಪ್ರಾಜೆಕ್ಟಾಗಿ ಮೋದಿಯವರು ಇಟ್ಕೊಂಡಿದ್ದಾರೆ, ಅದು ಆಗಲಿ, ಮತ್ತು ಜನ್ಧನ್ ಯೋಜನೆ ಆಗಲಿ, ಈಗ ಹಲವಾರು ಯೋಜನೆಗಳನ್ನು ಮೋದಿಯವರು ಕೂಡ ಈಗ ಬಿಟ್ಟಿದ್ದಾರೆ. ಆಯುಷ್ಮಾನ್ ಭಾರತ್ ಅಂತೂ ಕೆಲವೊಬ್ಬರು ಆರೋಗ್ಯ ಪರಿಸ್ಥಿತಿಗಳನ್ನು ಈಗಲೂ ನಿನ್ನೆ ಒಂದು ಮೂವರು ಹೋಗಿ ಅಡ್ಮಿಟ್ ಆದರು ಹುಬ್ಳಿಗೆ ಹೋಗಿ, ಅವರು ಕೂಡ ಅದನ್ನೇ ನೆನೆಸಿದ್ರು, ಆಯುಷ್ಮಾನ್ ಭಾರತಿಂದ ನಮ್ಗೆ ಎಷ್ಟೋ ಉಪಯೋಗ ಆಗಿದೆ ಅಲ್ಲ ಅಂಥೇಳಿ ಅವರು ಅದನ್ನೇ ನೆನೆಸಿದ್ರು ಸರ್. ಈಗ ಹ್ಞೂ
ಸರ್, ಐದು ಕ ಗ್ಯಾರಂಟಿಗಳು ಕಾಂಗ್ರೆಸ್ ಕೊಡ್ತಾ ಇರೋ ಉಚಿತ ಗ್ಯಾರಂಟಿಗಳು ಯಾರು ಅವ್ರಿಗೆ ವರದಾನ ಆಗುತ್ತಾ?
ಅವರಿಗೆ ವರದಾನ ಕೆಲವರೊಬ್ಬರು ಆದ್ರೂ ಆಗ್ಬೋದು, ಬಟ್ ಈ ದೇಶದ ಚುನಾವಣೆ, ದೇಶ ಹೇಗೆ ಇರಬೇಕು.
ಓಕೆ.
ಈಗ ಜನ ಎಲ್ಲ ಏನು ಕಂಪೇರ್ ಮಾಡ್ತಿದ್ರು ಅಂದರೆ ರಾಹುಲ್ ಗಾಂಧಿ ಮತ್ತು ಮೋದಿ ಅವರನ್ನು ಕಂಪೇರ್ ಮಾಡ್ತಿದ್ದಾರೆ, ಮೋದಿ ಆಡಳಿತ ಹೇಗಿರಬೇಕು ಅಂತೇಳಿ. ಈಗ ದೇಶದ ಚುನಾವಣೆ, ಈಗ ಅಣ್ಣ ತಮ್ಮರದು ಪಾಲಲ್ಲ, ತಂದೆ ಅದು ಹೇಗೆ ನೋಡ್ಕೋಬೇಕು ಆ ಥರ ಅವರು ಯೋಚನೆ ಮಾಡ್ತಿದ್ದಾರೆ. ಜನರು ಕೂಡ ಬುದ್ಧಿವಂತಿಕೆಯಿಂದ ಈ ಚುನಾವಣೆಯಲ್ಲಿ ಯೋಚನೆ ಮಾಡಿ ಮತದಾನ ಮಾಡ್ತಾರಂತ ನಮ್ಮ ಅನಿಸಿಕೆ.
ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಏನಕ್ಕೆ ಓಟ್ ಹಾಕ್ಬೇಕು ಸರ್ ಜನರಲ್ ಆಗಿ?
ಸರ್, ಬಿ ಜೆ ಪಿ ಪಕ್ಷಕ್ಕೆ ಏನಕ್ಕೆ ಓಟ್ ಹಾಕ್ಬೇಕಂದ್ರೆ, ಬಿ ಜೆ ಪಿ ಪಕ್ಷ ಸರ್ಕಾರ ತಮಗೆ ಯಾವುದೇ ಫ್ರೀ ಕೊಡದೇ ಇದ್ರೂ ಹಾರ್ಮ್ಫುಲ್ ಅಂತ ಅನ್ನಿಸ್ತಾ ಇರ್ಬೋದು, ಬಟ್ ದೇಶದ ರಕ್ಷಣೆಯಲ್ಲಿ ಈಗ ರಸ್ತೆ ನೋಡಿರಿ, ನಿನ್ನೆ ನಾನು ಹುಬ್ಳಿಗೆ ಹೋಗ್ತಾ ಇದ್ದೆ ನಮ್ಮ ಫ್ಯಾಮಿಲಿ ಎಲ್ಲ ಕರ್ಕೊಂಡು, ಕೇವಲ ಎರಡು ತಾಸಿನಲ್ಲಿ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೆ, ಎಷ್ಟು ನೀಟಾಗಿ ರೀಚ್ ಆಗಿದೆ ಅಂದರೆ ಇಂಥ ಒಂದು ರಸ್ತೆಗಳು, ಮೂಲಭೂತ ಸೌಕರ್ಯಗಳು ಇವನ್ನೆಲ್ಲ ಒದಗಿಸ್ಕೊಡೋದ್ರಲ್ಲಿ ಬಿ ಜೆ ಪಿ ಸರ್ಕಾರ ಒಂದು ಹೆಜ್ಜೆ ಮುಂದೆ ಇದೆ. ಇವಾಗ ಜನಕ್ಕೆ ಆಮಿಷ ಒಡ್ಡು, ನಿನಗೆ ಎರಡು ಸಾವಿರ ಕೊಟ್ಟುಬಿಟ್ರೆ ತನ್ನ ಇವತ್ತು ನೋಡಿರಿ ರಾಹುಲ್ ಗಾಂಧಿ ಅವರು ತನ್ನ ಅಧಿಕಾರಕ್ಕೆ ಬರಬೇಕಂತೇಳಿ ದೇಶದ ಬಜೆಟ್ ನಲವತ್ತು ನಾಲ್ಕು ಲಕ್ಷ ಕೋಟಿ ಇರುವಾಗ ಅರವತ್ತು ಲಕ್ಷ ಕೋಟಿ ಫ್ರೀ ಕೊಡ್ತಾರಂತೆ.
ಹಾಂ ಹಾಂ
ಮುಂದಿನ ದಿನಗಳಲ್ಲಿ ನಮ್ಮದು ಶ್ರೀಲಂಕಾ ಮತ್ತು ಪಾಕಿಸ್ತಾನಿಗೆ ಏನನ್ನು ಸೇರಿಸಿ ನಮ್ಮ ದೇಶನೇನು ಮಾರಿಬಿಡ್ತಾರೇನೋ ಅಂತ ಒಂದು ಭಯ, ಒಂದು ವಾತಾವರಣ ಕಾಡ್ತಾ ಇದೆ. ಆ ಒಂದು ಉದ್ದೇಶದಿಂದ ದೇಶ ಚುನಾವಣೆ ಆದ್ದರಿಂದ ಬಿ ಜೆ ಪಿಗೆ ಮತ ಹಾಕ್ಬೇಕಂತೇಳಿ ನಾನು ಎಲ್ಲರಲ್ಲೂ ಕೋರಿಕೆ ಕೇಳ್ತಿದ್ದೀನಿ ಸರ್.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಹ್ಞೂ
ಸೊ ಅವ್ರು ಹೇಳ್ತಾರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಹೆಚ್ಚು ಒಲವು ತೋರಿಸ್ತಾರೆ ಜನ ಅಂತ ಹೇಳ್ತಿದ್ದಾರೆ ಮತದಾರರು.
ಈ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದಿಂದ ಏನು ಅಭಿವೃದ್ಧಿ ಪಡಿಸಿದೆ ಅಂತ ಜನಕ್ಕೆಲ್ಲ ಗೊತ್ತಾಗಿದೆ. ಫಾರ್ ಎಕ್ಸಾಂಪಲ್, ನಮ್ಮ ಹೊಸಪೇಟೆ ಕ್ಷೇ ವಿಜಯನಗರ ಕ್ಷೇತ್ರದ ಹೇಳ್ತಾ ಇದ್ದೀನಿ.
ಹ್ಞೂ
ಇವಾಗ ನಮ್ಮ ಶಾಸಕರು ಹೊರಗಡೆ ಬಂದು ಒಂದು ಹೆಜ್ಜೆ ಕೆಲಸನೂ ಮಾಡ್ತಾ ಇಲ್ಲ. ನಗರಸಭೆಗೆ ಬಂದು ಈ ಸ ಜನರ ಸಮಸ್ಯೆಯನ್ನು ಕೇಳಲಿಕ್ಕೆ ನಗರಸಭೆ ಸದಸ್ಯರನ್ನು ಕೂಡ ಒಂದು ಸಭೆ ಮೀಟಿಂಗು ಕರೆದಿಲ್ಲ. ಅವರು ಕೆಲವೊಂದು ಯಾಕೆ ಕರೀತಾರೆ ಅಂತ ಅವರು ಡೈರೆಕ್ಟಾಗಿ ಹೇಳ್ತಾ ಇದ್ದಾರೆ. ಮತ್ತು ಹಿಂದಿನ ಸರ್ಕಾರದಲ್ಲಿ ಕೊಟ್ಟಂಥ ಅನುದಾನವನ್ನು ಸದ್ಬಳಕೆ ಮಾಡೋಕ್ಕೂ ಕೂಡ ಅವ್ರ ಕೈಲಿ ಆಗ್ತಾ ಇಲ್ಲ.
ಹ್ಞೂ
ಆ ಒಂದು ಎಲ್ಲ ಕ್ಷೇತ್ರದಲ್ಲಿ ಅದೇ ನಡೆದೇ ಇದೆ. ಯಾಕಂದರೆ ಕೆಲವೊಂದು ಲಾಸ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗ ಏನು ಅನುದಾನಗಳು ಕೊಟ್ಟಿದ್ರು ಅದನ್ನು ಬಳಸೋಕ್ಕೆ ಆಗ್ತಾ ಇಲ್ಲ. ಇನ್ನು ಅದು ಟೆಕ್ನಿಕಲ್ ಪ್ರಾಬ್ಲಮ್ ಅವ್ರು ಕ್ಲಿಯರ್ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ.
ಸೊ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಹೆಚ್ಚು ಎಂಟು ವಿಧಾನಸಭಾ ಕ್ಷೇತ್ರ ಬರುತ್ತೆ ಲೋಕಸಭಾ ಕ್ಷೇತ್ರಕ್ಕೆ.
ಹೌದು.
ಅದರಲ್ಲಿ ಆರು ಕ್ಷೇತ್ರ ಕಾಂಗ್ರೆಸ್ಸೇ ಆಗಿದೆ. ಸೊ ಹಾಗಾಗಿ ಅವ್ರಿಗೆ ಹೆಚ್ಚು ಮತದಾನ ಬರ್ಬೋದು ಅಂತ.
ಹ್ಞೂ ಕಾಂಗ್ರೆಸ್ ಎಮ್ ಎಲ್ ಎಗಳು ಇದ್ರೇನು ಅವ್ರಿಗೆ ಆ್ಯಂಟಿ ವ್ಯೂ ಇದೆ ರೀ. ನಮ್ಮ ಹೊಸಪೇಟೆಯಲ್ಲಿ ಆ್ಯಂಟಿ ಆಗ್ಬೋದು.
ಓಕೆ
ಈಗ ಬಳ್ಳಾರಿಯಲ್ಲಿ ಕೂಡ sriramulu ಬಗ್ಗೆ ಅನುಕಂಪ ತೋರ್ಬೋದು, ತೋ ಅವರು ಸೋತಿದ್ದಾರಂತ.
ಓಕೆ
ಬಳ್ಳಾರಿ ರೂರಲಲ್ಲಿ ತೋರ್ಬೋದು, ಅವ್ರ ಸ್ವಕ್ಷೇತ್ರಗಳು. ಆಮೇಲೆ ಬಳ್ಳಾರಿ ಕ್ಷೇತ್ರದಲ್ಲಿ ಕೂಡ ಸೋಮಶೇಖರ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಭರತ್ ರೆಡ್ಡಿ ರೆಸ್ಪಾಂಡ್ ಹೆಂಗಿದೆ, ಪಬ್ಲಿಕ್ ಟ್ಯಾಲಿ ಮಾಡ್ತಾ ಇದ್ದಾರೆ. ಈ ಒಂದು ವರ್ಷದಲ್ಲಿ ಏನಾಗ್ತಾ ಇದೆ ಅಂತ ಅವ್ರಿಗೂ ಅರ್ಥ ಆಗ್ತಾ ಇದೆ. ಜನಕ್ಕೆ ಟ್ಯಾಲಿ ಮಾಡಿಕೊಂಡು ಓಟ್ ಹಾಕ್ತಾ ಇದ್ದಾರೆ.
ಬಿ ಜೆ ಪಿಯವ್ರ ಮುಖ್ಯ ಅಜೆಂಡಾ ಏನು sir?
Sir, B J P ಅವ್ರ ಮುಖ್ಯ ಅಜೆಂಡಾ ನಮ್ಮ ದೇಶವನ್ನು ವಿಶ್ವಗುರು ಮಾಡೋದೇ ಒಂದು. ನಮ್ಮ ದೇಶವನ್ನು ಇಡೀ ವಿಶ್ವದಲ್ಲಿ ಒಂದು ಮುಂಚೂಣಿಯಲ್ಲಿ ನಡ್ಸ್ಕೊಂಡು ಹೋಗೋದು ನಮ್ಮ ಬಿ ಜೆ ಪಿಯವರ. ಇವಾಗ ನಿನ್ನೆ ಮೋದಿಯವರು ಹೇಳಿದರು, ಇವಾಗ ಎಲ್ಲ ಸಾಮಾನುಗಳು ಮೊದಲೆಲ್ಲ ಎಕ್ಸ್ಪೋರ್ಟ್ ಆಗ್ತವೆ. ಸಣ್ಣ ಸಣ್ಣ ಮಕ್ಕಳು, ಒಂದು ಸಣ್ಣ ಮಕ್ಕಳ ಆಟೋ ಸಾಮಾನು ಕೂಡ ನಾವು ಚೈನಾದಿಂದ ತರಿಸ್ತಿದ್ವಿ. ಇವಾಗ ಅಂಥದ್ದಿನಲ್ಲಿ ಮೇಕ್ ಇಂಡಿಯಾದಲ್ಲಿ ನಾವೆಲ್ಲರಿಗೂ ಉದ್ಯೋಗ ಕಲ್ಪಿಸ್ತಾ ಇದ್ದೀವಿ. ನಮ್ಮ ಸಾಮಾನ ಬೇರೆ ದೇಶಗಳು, ಸಣ್ಣ ದೇಶಗಳಿಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತಾ ಇದ್ದೀವಿ. ಆದ್ದರಿಂದ ನಮ್ಮ ದೇಶ ಮುಂದಿನ ದಿನಗಳಲ್ಲಿ ವಿಶ್ವದಲ್ಲಿ ಅಗ್ರಸ್ಥಾನ ಒಂದು ಹೊಂದ್ತದೆ ಅಂತೇಳಿ ನಾವು ಈಗ ಬಿ ಜೆ ಪಿಗೆ ಮತ ಹಾಕ್ಬೇಕಂತ ಕೇಳ್ತಿದ್ದೀವಿ. ಏಳನೇ ತಾರೀಕು ಚುನಾವಣೆಗೆ ನಮ್ಮ ಇಡೀ ಬಳ್ಳಾರಿ ಮತ್ತು ವಿಜಯನಗರ ಕ್ಷೇತ್ರದ ಜನತೆಗೆ ಚುನಾವಣೆ ಮತ ಚಲಾಯಿಸೋದು ನಮ್ಮ ದೇಶದ ಹಕ್ಕು. ಎಲ್ಲರೂ ಈ ಒಂದು ಮತ ಚಲಾಯಿಸಿ, ಬಟ್ ಆಯ್ಕೆ ನಿಮಗೆ ಬಿಟ್ಟಿದ್ದು. ಬಟ್ ದೇಶದ ಆಯ್ಕೆ ನನ್ನ ಪ್ರಕಾರ ಬಿ ಜೆ ಪಿಗೆ, ಮೋದಿಯವರಿಗೆ ವೋಟ್ ಮಾಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.